ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಕಂಕಣವಾಡಿ ಪಟ್ಟಣದ ಕಾಂಗ್ರೆಸ್ ಮುಖಂಡ ಅರ್ಜುನ ನಾಯಕವಾಡಿ ಹಾಗೂ ತೇಜಸ್ವಿನಿ ನಾಯಕವಾಡಿ ಪುತ್ರ ಶ್ರೀರಾಜ ನಾಯಕವಾಡಿರವರು ಬೆಂಗಳೂರಿನ ಕೆಂಪೇಗೌಡ ವಿಮಾನ ನಿಲ್ದಾಣದಿಂದ ಉನ್ನತ ವ್ಯಾಸಂಗದ ನಿಮಿತ್ತವಾಗಿ ಆಸ್ಟ್ರೇಲಿಯಾಕ್ಕೆ ಇಂದು ಪ್ರಯಾಣ ಬೆಳೆಸಿದರು. ಪ್ರಾಥಮಿಕ ಶಿಕ್ಷಣವನ್ನು ಬೆಳಗಾವಿಯಲ್ಲಿ, ಹೈಸ್ಕೂಲ್ ಶಿಕ್ಷಣವನ್ನು ಕುಂದಾಪುರದಲ್ಲಿ, ಪಿಯುಸಿಯನ್ನು ಮಂಗಳೂರಿನಲ್ಲಿ ಪೂರ್ಣಗೊಳಿಸಿದ ಶ್ರೀರಾಜ ಅರ್ಜುನ ನಾಯಕವಾಡಿರವರು ಬಿಎಸ್ಸಿ ಅಗ್ರಿಯನ್ನು ಧಾರವಾಡದಲ್ಲಿ ಮಾಡಿದ್ದಾರೆ. ಕಳೆದ ಒಂದು ವರ್ಷದಿಂದ ಬೆಂಗಳೂರಿನಲ್ಲಿ ಐಎಎಸ್ ಪರೀಕ್ಷೆಯ ಕೋಚಿಂಗ್ ಪಡೆದುಕೊಂಡಿರುವ ಶ್ರೀರಾಜ್ ರವರು ಇದೇ ಡಿಸೆಂಬರ್ 27ರಂದು ಆಸ್ಟ್ರೇಲಿಯಾ ದೇಶಕ್ಕೆ ಪ್ರಯಾಣ ಬೆಳೆಸಿದ್ದು, ಇವರ ವಿದೇಶ ಪ್ರಯಾಣ ಸುಖಕರವಾಗಿರಲಿ, ಉನ್ನತ ವ್ಯಾಸಂಗವನ್ನು ಯಶಸ್ವಿಯಾಗಿ ಪೂರೈಸಲಿ ಎಂದು ಶ್ರೀರಾಜರವರ ತಂದೆ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಸದಸ್ಯ ಅರ್ಜುನ ನಾಯಕವಾಡಿ, ಶ್ರೀರಾಜ್ ರವರ ತಾಯಿ, ಬೆಳಗಾವಿ ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷೆ ಶ್ರೀಮತಿ ತೇಜಸ್ವಿನಿ ಅರ್ಜುನ ನಾಯಕವಾಡಿ ಸೇರಿದಂತೆ ನಾಯಕವಾಡಿ ಕುಟುಂಬಸ್ಥರು, ಗುರು ಹಿರಿಯರು, ಅಪಾರ ಅಭಿಮಾನಿಗಳ ಬಳಗ, ಆಪ್ತ ಮಿತ್ರರು ಶುಭ ಹಾರೈಸಿದ್ದಾರೆ.